ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಅಜ್ಜಿ ಎಲ್ಲಿ ಕಾಣ್ತಿಲ್ಲ, ನಿನ್ನೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿ ಬರದೆ ಎಲ್ಲಿ ಹೋದರು ಎಂದುಕೊಳ್ಳುತ್ತಾ ಊರ ಹೊರಗಿನ ಕಟ್ಟೆಯ ಬಳಿ ಬಂದಿದ್ದ ಪೃಥ್ವಿ ಅಜ್ಜಿ ಕಾಣದಿದ್ದಾಗ ವಾಪಸ್ಸಾಗಿದ್ದ ಮನೆಗೆ. ಅಜ್ಜಿಯನ್ನು ಭೇಟಿ ಮಾಡಬೇಕಿತ್ತವ. ಅದೇನೋ ಒಮ್ಮೆ ಭೇಟಿ ಮಾಡಿ ಮಾತನಾಡಿದರೆ ಮನಸ್ಸಿಗೆ ನೆಮ್ಮದಿ ಅನ್ನಿಸಿತ್ತವನಿಗೆ. ಆದರೆ ಇವ ಬಯಸಿದಾಗಲೆಲ್ಲ ಅವಳು ಬರಬೇಕಲ್ಲ, ಜಗನ್ಮಾತೆ ಅವಳು. ಸಾಕ್ಷಿಯ ಸತ್ಯವನ್ನು ಅವನಿಗೆ ತೋರಿಸಬೇಕಿತ್ತಲ್ಲವೇ? ಅದಕ್ಕಾಗಿ ಅವನಿಗೆ ದೇವಸ್ಥಾನಕ್ಕೆ ಬರಲು ಹೇಳಿದ್ದಳು ತಾಯಿ. ಆದರೆ ಯಾವುದು ಬೆಣ್ಣೆ ಯಾವುದು ಸುಣ್ಣ ಎಂದು ತಿಳಿಯಲು ಪೃಥ್ವಿಗೆ ಇನ್ನೂ ಸಮಯ ಬೇಕಿತ್ತು. ದಿನಗಳು ಸಾಗಿದ್ದವು. ಪೃಥ್ವಿ ಮತ್ತು ಧಾರಿಣಿಯ ಸ್ನೇಹ ಬೇರು ಬಿಟ್ಟಿತ್ತು. ಅವ ಅವಳು ಮಾಡುವ ಕೆಲಸಗಳನ್ನೆಲ್ಲ ಮೆಚ್ಚುತ್ತಿದ್ದ ಈಗೀಗ. ಅವಳ ಬಗ್ಗೆ ಕಾಳಜಿ ತೋರುತ್ತಿದ್ದ. ಅವಳು ಮಾಡುವ ತನ್ನ ಕೆಲಸಗಳಿಗೆ ಹೊಗಳುತ್ತಿದ್ದ, ಧನ್ಯವಾದ ಹೇಳುತ್ತಿದ್ದ. ಅವಳ ಅವಶ್ಯಕತೆಗಳನ್ನು ಪೂರೈಸುತ್ತಿದ್ದ. ದಿನಕ್ಕೊಮ್ಮೆಯಾದರೂ ಅವಳ ಜೊತೆ ಕುಳಿತು ಹರಟುತ್ತಿದ್ದ. ಧಾರಿಣಿಗೂ ಅವನಿದ್ದರೆ ಏನೋ ಲವಲವಿಕೆ. ಮನೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲರನ್ನೂ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಸುಗುಣ ಮತ್ತು ಕಾತ್ಯಾಯಿನಿ ಆಗಾಗ ಅವಳನ್ನು ಹಂಗಿಸಿ ಮಾತನಾಡಿದಾಗ ಪೃಥ್ವಿ ಅವಳ ಜೊತೆ ನಿಲ್ಲುತ್ತಿದ್ದ. ಗೌಡರು ಎಂದಿಗೂ ಅವಳ ಪರವಾಗಿಯೇ. ತಂದೆ ಮಗ ಮನೆಯಲ್ಲಿ ಇಲ್ಲದಾಗ ಸುಗುಣ ಧಾರಿಣಿಯ ಜೊತೆ ಜೋರು ಮಾತನಾಡುತ್ತಾ ಅವಳನ್ನು ನೋಯಿಸುವ ಕೆಲಸಕ್ಕೆ ಕೈ ಹಾಕುತ್ತಿದ್ದಳಾದರೂ ಅವಳಿಂದ ಏನೂ ಮಾಡಲು ಆಗಿರಲಿಲ್ಲ. ಧಾರಿಣಿ ಅವಳಿಗೆ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಟ್ಟು ಬಿಡುತ್ತಿದ್ದಳು. ಆದರೂ ಅವಳ ಸೊಕ್ಕು ಕಡಿಮೆ ಆಗಿರಲಿಲ್ಲ. ಧಾರಿಣಿಯನ್ನು ಎಲ್ಲರ ದೃಷ್ಟಿಯಲ್ಲಿ ಕೆಳಗಿಳಿಸುವ ಪ್ರಯತ್ನ ಮತ್ತೆ ಮತ್ತೆ ಮಾಡುತ್ತಲೇ ಇದ್ದಳು. ಅಂದು ರಾತ್ರಿಯ ಊಟದ ಸಮಯವಾಗಿತ್ತು. ತಂಗ್ಯವ್ವ ಇನ್ನೂ ಊರಿನಲ್ಲಿಯೇ ಇದ್ದಿದ್ದರಿಂದ ಧಾರಿಣಿ ರಾತ್ರಿಯ ಅಡುಗೆ ಮಾಡಿ ತನ್ನ ಎಲ್ಲ ಕೆಲಸಗಳನ್ನು ಮುಗಿಸಿ ಕೋಣೆಗೆ ನಡೆದಿದ್ದಳು. ಅದೇ ಸಮಯ ನೋಡಿಕೊಂಡು ಅಡುಗೆ ಮನೆಗೆ ಬಂದಳು ಸುಗುಣ. ಧಾರಿಣಿ ಮಾಡಿಟ್ಟ ಅಡುಗೆ ಪಾತ್ರೆ ತೆಗೆದು ನೋಡಿದವಳು ಅನ್ನ, ಪಲ್ಯ, ಸಾಂಬಾರ್ ಎಲ್ಲದಕ್ಕೂ ಒಂದಿಷ್ಟು ಉಪ್ಪು ಖಾರ ಬೆರೆಸಿದಳು ಅವಸರಿಸಿ. ಎಲ್ಲರ ಕಡೆಯಿಂದ ಧಾರಿಣಿ ಬೈಸಿಕೊಳ್ಳಬೇಕು, ಅವಳನ್ನು ಎಲ್ಲರೂ ದೂರ ಮಾಡಬೇಕೆಂದು ಈ ಕೆಲಸಕ್ಕೆ ಕೈ ಹಾಕಿದ್ದಳು. ತಾನಂದುಕೊಂಡಂತೆ ಸಾಧಿಸಿ ಅಡುಗೆ ಮನೆಯಿಂದ ಹೊರಬಂದವಳು ಏನೂ ಆಗಿಯೇ ಇಲ್ಲವೆಂಬಂತೆ ತನ್ನ ಕೋಣೆ ಸೇರಿದಳು. ಊಟದ ಸಮಯಕ್ಕೆ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತರು. ಆಕಾಶ ಇನ್ನೂ ಆಸ್ಪತ್ರೆಯಿಂದ ಬಂದಿರಲಿಲ್ಲ. ತನ್ನ ರೂಢಿಯಂತೆ ಧಾರಿಣಿ ಎಲ್ಲರಿಗೂ ಊಟಕ್ಕೆ ಬಡಿಸಿದಳು. ಎಲ್ಲರ ಜೊತೆಯೇ ಊಟಕ್ಕೆ ಕುಳಿತಿದ್ದ ಸುಗುಣ ಒಂದು ತುತ್ತು ಬಾಯಿಗಿಟ್ಟವಳೇ, ಅಮ್ಮ ಥೂ, ಇದೇನಿದು ಇಷ್ಟೊಂದು ಉಪ್ಪು ಖಾರ? ಬಾಯಲ್ಲಿದ್ದದ್ದನ್ನು ಉಗುಳಿ ಎಂದಳು. ಎಲ್ಲರೂ ಅವಳ ಮುಖ ನೋಡಿದರು. ಏಯ್ ಧಾರಿಣಿ, ಏನೇ ಇದು ಅಡುಗೆ ಹೀಗಿದೆ, ಇಷ್ಟೊಂದು ಉಪ್ಪು ಖಾರನಾ? ನಾವು ಇದನ್ನ ತಿಂದು ಹೊಟ್ಟೆ ನೋವು ಅಂತ ಒದ್ದಾಡಬೇಕಾ? ಧಾರಿಣಿಯನ್ನೇ ನೋಡುತ್ತಾ ಕೇಳಿದಳು ಸುಗುಣ ಜೋರು ಮಾಡಿ.
ಇಲ್ವಲ್ಲ, ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಎಂದರು ಗೌಡರು ಅದೇ ಅಡುಗೆ ಊಟ ಮಾಡುತ್ತಾ. ಹೌದು ಅತ್ತಿಗೆ, ಊಟ ಚೆನ್ನಾಗಿದೆ ಎಂದ ಪೃಥ್ವಿ ಕೂಡ. ಅವರ ಮಾತಿಗೆ ಆಶ್ಚರ್ಯಗೊಂಡ ಸುಗುಣ ಮತ್ತೊಂದು ತುತ್ತು ಬಾಯಿಗಿಟ್ಟಳು. ಅಮ್ಮಾ ಖಾರ ಮಾವ, ತುಂಬಾ ಖಾರ ಇದೆ ಎಂದವಳೇ ನೀರು ಕುಡಿದಳು ಮೊದಲು. ಏಯ್ ಸುಗುಣ, ಅದೇ ಅಡುಗೆನೇ ನಾವು ತಿಂತಿದೀವಿ ತಾನೆ, ನಮಗೆಲ್ಲ ಸರಿಯಾಗಿದೆ, ನಿನಗೆ ಮಾತ್ರ ಖಾರ ಉಪ್ಪುನಾ, ನಾಟಕ ಮಾಡ್ಬೇಡ ತಿನ್ನು ಸುಮ್ನೆ ಎಂದರು ಕಾತ್ಯಾಯಿನಿ ಗದರಿಸಿ. ಇಲ್ಲ ಅತ್ತೆ, ನಿಜವಾಗ್ಲೂ ಖಾರ ಇದೆ ಎಂದಳು ಸುಗುಣ. ನಾಲಿಗೆಗೆ ಹತ್ತಿದ ಖಾರಕ್ಕೆ ಅವಳ ಕಣ್ಣು ಕೆಂಪಾಗಿದ್ದವಾಗಲೇ. ಇಲ್ಲಮ್ಮ, ಬಹುಶಃ ನಿನ್ನ ನಾಲಿಗೆ ಕೆಟ್ಟಿರಬೇಕು ಎಂದರು ಗೌಡರು. ಇಲ್ಲ ಮಾವ ಎಂದಳು ಸುಗುಣ. ಧಾರಿಣಿ ಸುಮ್ಮನೆ ನಿಂತಿದ್ದಳು ನೋಡುತ್ತಾ. ನಡೆದಿದ್ದು ಅವಳಿಗೆ ಗೊತ್ತೇ ಇಲ್ಲ ಏನೊಂದು. ನನಗಷ್ಟೇ ಖಾರ ಉಪ್ಪು ಜಾಸ್ತಿ ಹಾಕಿರಬೇಕು ಇವಳು ಎಂದಳು ಸುಗುಣ ಧಾರಿಣಿಯನ್ನೇ ಉರಿಗಣ್ಣಿನಿಂದ ನೋಡುತ್ತಾ. ಇಲ್ಲ ಅಕ್ಕ, ಎಲ್ರ ಜೊತೆನೇ ಬಡಿಸಿದ್ದೀನಲ್ಲ ನಿಮಗೂ ಎಂದ ಧಾರಿಣಿಗೆ ಏನೊಂದೂ ಅರ್ಥವಾಗಲಿಲ್ಲ. ಹೌದು ಅತ್ತಿಗೆ, ನಮಗೆ ಬಡಿಸಿದ ಮೇಲೆ ನಿಮ್ಮ ತಟ್ಟೆಗೂ ಬಡಿಸಿದ್ದು ಅವಳು ಎಂದ ಪೃಥ್ವಿ. ಮತ್ತು ನನಗಷ್ಟೇ ಯಾಕೆ ಖಾರ ಇದೆ ಕೇಳಿದಳು ಎಲ್ಲರನ್ನೂ ನೋಡುತ್ತಾ. ಅವಳ ಮಾತಿಗೆ ಪೃಥ್ವಿ ತಕ್ಷಣ ಅವಳ ತಟ್ಟೆಯಲ್ಲಿದ್ದ ಪಲ್ಯ ತಿಂದು ನೋಡಿದ. ಅವನಿಗೆ ರುಚಿಯಾಗಿಯೇ ಇತ್ತು. ಇಲ್ಲವಲ್ಲ ಅತ್ತಿಗೆ, ಖಾರ ಏನೂ ಇಲ್ಲ, ರುಚಿಯಾಗೇ ಇದೆ ಎಂದ ಅವಳನ್ನೇ ನೋಡಿ. ಸುಗುಣ ಅಚ್ಚರಿಯಾದಳು. ಮತ್ತೆ ತಾನೊಮ್ಮೆ ತಿಂದು ನೋಡಿದಳು. ಅದೇ ಮೈ ಬಿಸಿಯೇರುವ ಖಾರ, ನೀರು ಕುಡಿಸುವಷ್ಟು ಉಪ್ಪು. ಇಲ್ಲ, ನಾನು ತಿನ್ನೋದಿಲ್ಲ ಇದನ್ನ, ನನಗೆ ಖಾರ ಅನ್ನಿಸ್ತಿದೆ ಎಂದಳು ತಟ್ಟೆ ಸರಿಸಿ. ನಿಮಗೆ ಮೊಸರು ಕೊಡ್ತೀನಿ, ಅನ್ನ ಮೊಸರು ಊಟ ಮಾಡಿ ಅಕ್ಕ ಎಂದಳು ಧಾರಿಣಿ. ಬೇಡ, ನನಗೆ ಊಟನೇ ಬೇಡ ಎಂದ ಸುಗುಣ ಎದ್ದು ಕೋಣೆಗೆ ನಡೆದುಬಿಟ್ಟಳು. ಎಲ್ಲರಿಗೂ ವಿಚಿತ್ರ ಎನ್ನಿಸಿತ್ತು ಅವಳ ವರ್ತನೆ. ಮತ್ತೇನೂ ಮಾತನಾಡದೆ ಸುಮ್ಮನೆ ಊಟ ಮುಂದುವರೆಸಿದರು. ಇತ್ತ ಕೋಣೆಗೆ ಬಂದ ಸುಗುಣ, ನಾನು ಅವಳು ಮಾಡಿದ ಪೂರ್ತಿ ಅಡುಗೆಗೆ ಉಪ್ಪು ಖಾರ ಹಾಕಿದ್ದೆ, ಅದು ನನಗಷ್ಟೇ ಖಾರ ಅನ್ನಿಸ್ತು ಯಾಕೆ ಎಂದುಕೊಂಡಳು ಯೋಚಿಸುತ್ತಾ. ಸೋಜಿಗವೆನಿಸಿತ್ತವಳಿಗೆ. ಆದರೆ ಇದರ ಹಿಂದೆ ಜಗನ್ಮಾತೆ ಇದ್ದಾಳೆಂದು ಗೊತ್ತಾಗಲು ಸಾಧ್ಯವಿರಲಿಲ್ಲ. ಧಾರಿಣಿಗೆ ತೊಂದರೆಯಾದರೆ ಅವಳು ಬಂದೇ ಬರುವಳು ಯಾವ ರೂಪದಲ್ಲಾದರೂ. ಸುಗುಣ ಹಾಕಿದ್ದ ಉಪ್ಪು ಖಾರದ ಅಡುಗೆ ಅವಳಿಗೆ ಖಾರ ಉಪ್ಪು ಹತ್ತುವಂತೆ ಮಾಡಿ ಎಲ್ಲರಿಗೂ ರುಚಿ ಎನ್ನಿಸಿದ್ದು ತಾಯಿಯ ಪವಾಡವೇ. ಧಾರಿಣಿ ಕರೆದ ಪೃಥ್ವಿ ಆ ರಾತ್ರಿ ಅವಳು ಕೋಣೆಗೆ ಬಂದಾಗ. ಅರೆ, ನೀವಿನ್ನೂ ಮಲಗಿಲ್ವಾ ಎಂದಳು ಕುಳಿತುಕೊಂಡೇ ಅವನತ್ತ ನೋಡಿ. ಇಲ್ಲ ಎಂದವ ಮೇಲೆದ್ದು ಕುಳಿತ ಅವಳನ್ನೇ ನೋಡುತ್ತಾ. ಹೇಳಿ ಏನು? ಕೇಳಿದಳು ಸಹಜವಾಗಿಯೇ. ಇವತ್ತು ನಾನು ಸಿಟಿಗೆ ಹೋದಾಗ ಹೆಣ್ಣು ಗಂಡು ಹುಡುಕೋ ಬ್ರೋಕರ್ ಹತ್ರ ಹೋಗಿದ್ದೆ ಎಂದ ಸಣ್ಣ ಧ್ವನಿಯಲ್ಲೇ. ಸಾಕ್ಷಿಗೆ ಗಂಡು ಹುಡುಕುವ ಜವಾಬ್ದಾರಿ ತೆಗೆದುಕೊಂಡಿದ್ದನಲ್ಲವೇ ಇವ. ಅದನ್ನಿನ್ನೂ ಧಾರಿಣಿಗೆ ಹೇಳಿರಲಿಲ್ಲ ಅವ. ಬ್ರೋಕರ್ ಹತ್ರನಾ? ಯಾಕೆ? ಕೇಳಿದಳು ಅರ್ಥವಾಗದೆ. ಅದು ಎಂದವನಿಗೆ ಏನೋ ಹಿಂಜರಿಕೆ ಹೇಳಲು. ಅವಳಿಗೆ ತಾನು ಹೇಳುವ ಮಾತು ಹಿಡಿಸುವುದಿಲ್ಲವೇನೋ ಎಂಬ ಭಾವ ಅವನಲ್ಲಿ. ನನ್ನ ಹತ್ರ ಹೇಳೋದಕ್ಕೆ ಹಿಂಜರಿಕೆ ಯಾಕೆ? ಹೇಳಿ ಏನು ಅಂತ ಎಂದಳು ಹೊದಿಕೆ ಸರಿಮಾಡಿಕೊಳ್ಳುತ್ತಾ. ಸಾಕ್ಷಿಗೆ ಒಳ್ಳೆ ಗಂಡು ಹುಡುಕಿಕೊಡಿ ಅಂತ ಹೇಳೋದಕ್ಕೆ ಬ್ರೋಕರ್ ಹತ್ರ ಹೋಗಿದ್ದೆ ಈಗಲೂ ಸಣ್ಣ ಧ್ವನಿಯಲ್ಲೇ ಎಂದವ ಅವಳೇನೆನ್ನುವಳೋ ಎಂದು ಅವಳನ್ನೇ ನೋಡಿದ. ಮಾತನಾಡಲಿಲ್ಲ ಧಾರಿಣಿ.
ಅವಳ ಜೀವನ ನನ್ನಿಂದ ಹಾಳಾಗಿದೆ ಅಂತ ತುಂಬ ಕಾಡ್ತಿದೆ ಧಾರಿಣಿ ನನಗೆ. ಮತ್ತೊಂದು ಗಂಡು ಅವಳನ್ನು ನೋಡೋಕೆ ಅಂತ ಬಂದು ಮತ್ತೆ ನಮ್ಮಿಬ್ಬರ ವಿಷಯದಿಂದ ಅವಳನ್ನು ಬೇಡ ಅನ್ನೋದಕ್ಕಿಂತ ನಾನೇ ಒಬ್ಬ ಹುಡುಗನ್ನ ಹುಡುಕಿ ಸಾಕ್ಷಿನ ನೋಡೋದಕ್ಕೆ ಅವ್ರ ಮನೆಗೆ ಕಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅವರಿಗೆ ನಾನೇ ಅವನನ್ನು ಕಳಿಸಿದ್ದು ಅಂತ ಗೊತ್ತಾಗೋದಿಲ್ಲ, ಹಾಗೆ ನೋಡ್ಕೋತೀನಿ. ಅವಳ ಮೌನ ನೋಡಿ ಸಹಿಸದವ ಎಲ್ಲವನ್ನೂ ವಿವರಿಸಿದ ತಾನೇ. ನೀವು ಆಗಲೇ ನಿರ್ಧಾರ ಮಾಡಿ ಮುಂದುವರೆದಿದ್ದೀರ ಅಂದಮೇಲೆ ನಾನು ಈ ವಿಷಯದಲ್ಲಿ ತಲೆ ಹಾಕೋದಿಲ್ಲ. ಆದರೆ ಒಂದು ಮಾತು ನೆನಪಿಟ್ಕೊಳ್ಳಿ, ಸಾಕ್ಷಿ ಆಗಲಿ ಅವಳ ತಂದೆ ಆಗಲಿ ನಿಮಗೆ ಮತ್ತೊಮ್ಮೆ ಅವಮಾನ ಮಾಡಿದರೆ ನಾನು ಸುಮ್ಮನಿರೋದಿಲ್ಲ. ಸಹಜವಾಗಲ್ಲದೆ ಕೊಂಚ ಗಂಭೀರವಾಗಿ ಎಂದವಳು ಕಾಲಿನ ಮೇಲಿದ್ದ ಹೊದಿಕೆ ಎಳೆದು ಹೊದ್ದು ಮಲಗಿಬಿಟ್ಟಳು ಅವನಿಗೆ ಬೆನ್ನು ಮಾಡಿ. ಪೃಥ್ವಿ ಸಪ್ಪೆಯಾದ ಅವಳ ಮಾತಿಗೆ. ಅವಳಿಗೆ ಬೇಸರವಾಯಿತೇನೋ ಎಂದುಕೊಂಡವ ಬೇಜಾರಾಯ್ತಾ ಧಾರಿಣಿ ಎಂದು ಕೇಳಿದ. ಉತ್ತರ ಇಲ್ಲ ಅವಳಿಂದ. ಧಾರಿಣಿ ಮತ್ತೆ ಕರೆದ. ಬೆಳಗ್ಗೆ ಬೇಗ ಏಳಬೇಕು ನಾನು, ಮಲ್ಕೊಳ್ಳಿ ಅವನತ್ತ ತಿರುಗದೆ ಎಂದಳು. ಅವ ಮತ್ತೆ ಮಾತನಾಡದೆ ಅವಳತ್ತ ನೋಡುತ್ತಲೇ ದಿಂಬಿಗೆ ತಲೆಯಿಟ್ಟ. ಹೌದು, ನಾನ್ಯಾಕೆ ಇವ್ರ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ? ಇವರು ಅವಳಿಗೆ ಒಳ್ಳೆಯದನ್ನೇ ಮಾಡೋಕೆ ನೋಡ್ತಿದ್ದಾರೆ ಅಲ್ವಾ? ಅಂದಮೇಲೆ ನಾನು ಇವ್ರ ಜೊತೆ ಮುನಿಸ್ಕೊಳ್ಳೋದು ಯಾಕೆ ಎಂದುಕೊಂಡು ಬೆಳಗ್ಗೆ ಅಂಗಳದಲ್ಲಿ ರಂಗೋಲಿ ಹಾಕುತ್ತಿದ್ದಳು ಧಾರಿಣಿ. ರಾತ್ರಿ ಪೃಥ್ವಿ ಮಾತನಾಡಿದ ಮಾತುಗಳು ಇನ್ನೂ ಅವಳ ತಲೆಯಿಂದ ಹೋಗಿರಲಿಲ್ಲ. ಅದೇ ಯೋಚನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಪೃಥ್ವಿ ಸಾಕ್ಷಿಗೋಸ್ಕರ ಗಂಡು ಹುಡುಕ್ತಿದ್ದಾನೆ ಅಂದರೆ ನಿನಗೆ ಕೋಪ ಯಾಕೆ ಧಾರಿಣಿ? ಅವನೇನೋ ಅವಳ ಹಿಂದೆ ಹೋಗ್ತಿಲ್ವಲ್ಲ ಎಂದಿತು ಅವಳ ಮನ ಎದ್ದು ಒಳ ಬಂದಾಗ. ಆ ಥರ ಅವರು ಹೋಗೋದಿಲ್ಲ ಅಂತ ನನಗೆ ಗೊತ್ತು, ನನ್ನ ಗಂಡ ಅವರು ಮನದ ಮಾತಿಗೆ ಉತ್ತರಿಸುತ್ತಾ ಅಡುಗೆ ಮನೆಗೆ ಬಂದಳು. ನಿನ್ನ ಗಂಡನ ಮೇಲೆ ತುಂಬ ಪ್ರೀತಿ ಅನಿಸುತ್ತೆ ನಿನಗೆ ಅಣಕಿಸಿತು ಮನ. ಹೌದು ಮತ್ತೆ, ನನ್ನ ಗಂಡನ ಮೇಲೆ ನನಗೆ ಪ್ರೀತಿ ಇಲ್ಲದೆ ಇರುತ್ತಾ ಎಂದವಳ ಮಾತಿಗೆ ಅಚ್ಚರಿಯಾದಂತೆ ನಿಂತು ಬಿಟ್ಟಳು ನಿಂತಲ್ಲೇ. ಏನು ಹೇಳಿದೆ ನಾನು? ಅವ್ರ ಮೇಲೆ ಪ್ರೀತಿ? ಗೊಣಗಿಕೊಂಡವಳ ಹೃದಯ ಬಡಿತ ಜೋರಾಯಿತು. ಹೌದು ಧಾರಿಣಿ, ನಿನ್ನ ಗಂಡನ ಮೇಲೆ ನಿನಗೆ ಪ್ರೀತಿ ಇದೆ ಮತ್ತೆ ಮಾತನಾಡಿತು ಮನ. ತಕ್ಷಣ ಕೋಣೆಗೆ ಓಡಿದಳು ಧಾರಿಣಿ. ಅವ ಇನ್ನೂ ನಿದ್ರೆಯಲ್ಲಿದ್ದ. ಒಂದೇ ಬದಿ ತಿರುಗಿ ಮುಖಕ್ಕೆ ಕೈಕೊಟ್ಟು ಮಲಗಿದವನನ್ನು ಕಾಣುತ್ತಲೇ ನಿಂತಳು ಧಾರಿಣಿ ಅವನ ಪಕ್ಕದಲ್ಲಿ. ವರ್ಷಗಳ ನಂತರ ಅವನನ್ನು ನೋಡುತ್ತಿರುವೆನೋ ಎಂಬ ಸಂತಸ ಅವಳಲ್ಲಿ. ಅವನ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ನಿಧಾನವಾಗಿ ಕೈಗಳಿಂದ ಸರಿಸಿದಳು. ಅವ ಎಚ್ಚರವಾಗಲಿಲ್ಲ. ಹೌದು, ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ. ನೀವು ನನ್ನ ಕಣ್ಮುಂದೆನೇ ಇರಬೇಕು ಅನ್ನೋ ಆಸೆ ನನಗೆ. ನೀವು ತೋರಿಸೋ ಕಾಳಜಿಯಲ್ಲಿ ಏನೋ ನೆಮ್ಮದಿ. ಆ ನೆಮ್ಮದಿ ನನಗೆ ಜೀವನ ಪೂರ್ತಿ ಬೇಕು ಅನಿಸುತ್ತೆ. ನಿಮ್ಮ ಸ್ನೇಹ ನನ್ನ ಜೊತೆ ಸದಾ ಇರಬೇಕು. ಪ್ರೀತಿಯಲ್ಲಿ ಸ್ವಾರ್ಥ ಇರಬಾರ್ದಂತೆ. ನೀವು ನನಗೆ ಬೇಕು ಅನ್ನೋ ಸ್ವಾರ್ಥ ನನಗಿಲ್ಲ. ನಿಮ್ಮನ್ನು ಎಲ್ಲಿ ಕಳ್ಕೊಂಡು ಬಿಡ್ತೀನೋ ಅನ್ನೋ ಭಯ ಇದೆ. ಆ ಭಯನೇ ಪ್ರೀತಿ ಅನ್ನೋದಾದರೆ ಹೌದು, ನನಗೆ ಪ್ರೀತಿ ಆಗಿದೆ ಎಂದಳು ಮನಸ್ಸಲ್ಲೇ ಅವನನ್ನೇ ದಿಟ್ಟಿಸುತ್ತಾ. ಮುದ್ದಾಗಿ ಕಂಡ ಗಂಡನ ಮೊಗ ತುಟಿಯಲ್ಲಿ ನಗು ಅರಳಿಸಿತು. ಅವನನ್ನು ಕಂಡು ಕಣ್ತುಂಬಿಕೊಂಡವಳು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿದಳು.
ಧಾರಿಣಿ? ಕರೆದ ಅವ ಚಂದದಿಂದ ಅಡುಗೆಮನೆಯಲ್ಲಿ ನಿಂತವಳನ್ನು. ತಕ್ಷಣ ತಿರುಗಿದಳು ಅವನತ್ತ. ದೀರ್ಘವಾಗಿ ಕರೆಯುವ ಅವಳ ಹೆಸರಿನ ಮೊದಲ ಅಕ್ಷರ ಅವನ ಬಾಯಿಂದ ಏನೋ ಚಂದ ಅವಳಿಗೆ ಕೇಳಲು. ಆಗತಾನೆ ಸ್ನಾನ ಮಾಡಿದವಳು ತಲೆಗೆ ಟವಲ್ ಸುತ್ತಿದ್ದಳು. ಹಣೆಯ ಮಧ್ಯೆ ಸಣ್ಣದಾಗಿ ಕುಂಕುಮ. ಆ ಹೊಳೆಯುವ ಕಂಗಳಲ್ಲಿ ಅವನಿಗೆಂದೇ ವಿಶೇಷವಾದ ಪ್ರೀತಿ. ಅವನನ್ನು ಕಂಡ ಖುಷಿಗೆ ಕೆನ್ನೆ ಕೆಂಪಾಗಿದ್ದವು. ತುಟಿಗಳಲ್ಲಿ ನಗು ಸಜ್ಜಾಗಿತ್ತು ಅರಳಲು. ಅದೇನೋ ವಿಶೇಷವಾಗಿ ಕಂಡಳು ಧಾರಿಣಿ ಅಂದು ಅವನಿಗೆ. ಟೀ. ಎಂದನಷ್ಟೇ. ಹಿಂದಿನ ರಾತ್ರಿಯ ಬೇಸರ ಇನ್ನೂ ಇರುವುದೇನೋ ಅವಳ ಮನದಲ್ಲಿ ಎಂಬ ತಳಮಳ ಅವನಿಗೆ. ಹಾಂ ಕೊಟ್ಟೆ ಎಂದಳು ಮುಗುಳ್ನಗೆಯೊಂದಿಗೆ. ಅವಳ ನಗು ಕಂಡವ ಅವಳ ಮುಂದೆ ಬಂದು ಇನ್ನೂ ಬೇಸರ ಇಲ್ಲ ತಾನೆ ನಿನಗೆ ನನ್ನ ಮೇಲೆ? ಕೇಳಿದ. ಬೇಸರನಾ? ಯಾಕೆ? ಅವನನ್ನೇ ನೋಡುತ್ತ ಕೇಳಿದವಳ ಕೈಗಳು ಕೆಲಸ ಮಾಡುತ್ತಿದ್ದವು. ನಿನ್ನೆ ರಾತ್ರಿ ನಾನು. ಮುಂದೆ ಹೇಳದೆ ನಿಂತ. ಅರ್ಥವಾಯಿತವಳಿಗೆ ಸಾಕ್ಷಿಯ ಬಗ್ಗೆ ಮಾತನಾಡಿದ್ದನ್ನೇ ಕೇಳುತ್ತಿದ್ದಾನೆಂದು. ನಿನ್ನೆ ಮಾತು ನಿನ್ನೆಗೆ ಮುಗೀತು. ನನ್ನ ನಿರ್ಧಾರ ಏನು ಅಂತ ನಾನು ನಿನ್ನೆನೇ ಹೇಳಿದ್ದೀನಿ. ಅಂದ್ಮೇಲೆ ಅದರ ಬಗ್ಗೆ ಮತ್ತೆ ಮಾತು ಬೇಡ ಎಂದಳು ಹಾಲು ಬೆರೆಸುತ್ತ. ಆ ಥರ ಏನೂ ಆಗೋದಿಲ್ಲ. ಅವರಿಗೆ ಏನೂ ಗೊತ್ತಾಗೋದಿಲ್ಲ. ಎಲ್ಲಾನೂ ನಾನೇ ನೋಡ್ಕೋತೀನಿ ಎಂದ ಅವ ಅವಳ ಮಾತಿಗೆ ಒಪ್ಪಿ. ಸರಿ ತಗೊಳ್ಳಿ ಟೀ. ನಾನು ನಿಮ್ಮ ಬಟ್ಟೆ ಐರನ್ ಮಾಡ್ತೀನಿ ಎಂದವಳು ಕೋಣೆಗೆ ನಡೆದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್. ಅವರನ್ನು.